ನ್ಗೆ ಕನ್ನಡ ವಿರೋಧಿ ಕಮಲಾಸನ್ಗೆ ತಮಿಳು ನಟ ಕಮಲಾಸನ್ಗೆ ತಮಿಳು ನಟ ಕಮಲಾಸನ್ಗೆ ಕನ್ನಡ ವಿರೋಧಿ ಕಮಲಾಸನ್ಗೆ ಕನ್ನಡ ಭಾಷೆಗೆ ಅವಮಾನ ಮಾಡಿರುವ ಕಮಲಾಸನ್ಗೆ dişi dişi kamalar sanna nişe dişi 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 ತಮಿಳು ನಟ ಏನು ಹಾಸನ್ ನಿನ್ನೆ ಕಾರ್ಯಕ್ರಮವೊಂದರಲ್ಲಿ ಕನ್ನಡ ಭಾಷೆಯ ಬಗ್ಗೆ ಹಗಿರವಾಗಿ ಮಾತಾಡುವುದನ್ನು ಖಂಡಿಸಿ ಎಂದು ಕನ್ನಡ ಸಂಘಟನೆಗಳು ಕರ್ನಾಟಕ ಸೇನಾಪಡೆ ವತಿಯಿಂದ ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇದೆ ಏನು ಸಂಸ್ಕೃತ ಬಿಟ್ಟರೆ ಬಹಳ ಪ್ರಾಚೀನ ಭಾಷೆಗಳಲ್ಲಿ ನಮ್ಮ ಕನ್ನಡ ಒಂದು ಹಾಗೂ ಭಾಷೆಯ ಜ್ಞಾನವೇ ಇಲ್ಲದಂಥ ಕಮಲಹಾಸನು ನಮ್ಮ ಕನ್ನಡವನ್ನು ತಮಿಳಿನಿಂದ ಹುಟ್ಟಿರೋದು ಅಂತೇಳಿರೋದು ನಿಜಕ್ಕೂ ಹಾಸ್ಯಾಸ್ಪದ ಸಂಗತಿ ನಮ್ಮ ಕನ್ನಡ ಭಾಷೆಯಲ್ಲಿ ಐವತ್ತೆರಡು ಅಕ್ಷರಗಳಿದ್ದಾವೆ ಜ್ಞಾನ ಇದೆಯಾ ಕಮಲಹಾಸನ್ಗೆ ತಮಿಳಲ್ಲಿ ಇರೋದು ಬರೀ ಹದಿನೆಂಟೇ ಅಕ್ಷರ ಗೊತ್ತೇ ಹದಿನೆಂಟು ಅಕ್ಷರ ಇದೆ ನಮ್ಮ ಕನ್ನಡದಲ್ಲಿ ಐವತ್ತೆರಡು ಅಕ್ಷರ ಇದೆ ಅಲ್ಲಿ ಮಹೇಶ್ ಅಂತ ಹೇಳೋದಿಲ್ಲ ಮಗೇಶ್ ಅಂತಾರೆ ನಮ್ಮಲ್ಲಿ ಕಕ್ಕ ಗಗ್ಗಾಗಿ ನಾ ಇದೆ ಅಲ್ಲಿ ಬರೀ ಕಾ ಒಂದಿದೆ ನಮ್ಮಲ್ಲಿ ಚಚ್ಚ ಜಜ್ಜಾಗಿ ನಾ ಹೊಂದಿದೆ ಅಲ್ಲಿ ಬರೀ ಚಾ ಹೊಂದಿದೆ ಈ ರೀತಿ ಬರೀ ಹದಿನೆಂಟು ಭಾಷೆನ ಇಟ್ಕೊಂಡು ನಮ್ಮ ಐವತ್ತೆರಡು ಹದಿನೆಂಟು ಅಕ್ಷರಗಳನ್ನ ಇಟ್ಕೊಂಡು ಐವತ್ತೆರಡು ಅಕ್ಷರ ಇರುವಂಥ ಕನ್ನಡದ ಮೇಲೆ ಹೇಳಿಕೆಯನ್ನು ಮಾಡಿದ ನಿಜಕ್ಕೂ ಖಂಡನೀಯ ಈ ಕೂಡಲೇ ನಾವು ಕನ್ನಡಿಗರೆಲ್ಲ ಅವನ್ನ ಖಂಡಿಸ್ತಾ ಇದ್ದೀವಿ ಹಾಗೂ ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಎರಡು ಮೂರು ಸಾವಿರ ವರ್ಷಗಳ ಇತಿಹಾಸ ಈ ಕೂಡಲೇ ಏನು ತಮಿಳುನಾಟ ಹಾಸನ್ನು ಹೇಳಿಕೆಯನ್ನು ನೀಡಿದರೆ ಇದನ್ನು ಈ ಕೂಡಲೇ ಹಿಂಪಡೆದು ಅದನ್ನು ಕನ್ನಡಿಗರ ಕ್ಷಮೆ ಕೇಳಬೇಕು ಕನ್ನಡ ಭಾಷೆ ಬಗ್ಗೆ ಕ್ಷಮೆ ಕೇಳಬೇಕು ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ ಕನ್ನಡ ಸಂಘಟನೆಗಳು ಏನು ಮುಂದುವಾರ ಐದನೇ ತಾರೀಕು ಅವರು ತಗ್ಲೈವ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಕನ್ನಡದಲ್ಲಿ ಒಂದೇ ಒಂದು ಥಿಯೇಟ್ರಲ್ಲೂ ಸಹ ಸಿನಿಮಾಗಳು ಇಲ್ಲಿ ಬೆಳವಣಿಗೆ ಆಗ್ತಾ ಇದ್ದಂಗೆ ಒಂದು ತಡೆ ಹಿಡಿಯೋಕ್ಕೆ ನಾವೆಲ್ಲ ಹೋರಾಟ ಮಾಡ್ತೀವಿ ಈ ಕೂಡಲೇ ತಮಿಳ್ನಾಡ ಕಮಲ್ ಕನ್ನಡಿಗರ ಕನ್ನಡ ಭಾಷೆಯ ಕ್ಷಮೆ ಕೇಳಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ ಜೈ ಹಿಂದ್ ಜೈ ಕರ್ನಾಟಕ ಕನ್ನಡ ಸಿನಿಮಾ ನಟಗಳು ಕೂಡ್ಲೇ ಇದನ್ನ ಖಂಡಿಸ್ಬೇಕು ನಮ್ಮ ಒಂದು ಬಹಳ ದುಃಖದ ನಮಗೊಂದು ಭಾಳ ದುಃಖದ ವಿಚಾರ ಏನಪ್ಪ ಅಂತಂದರೆ ವೇದಿಕೆ ಮೇಲೆ ನಮ್ಮ ಕನ್ನಡದ ಚಕ್ರವರ್ತಿ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಶಿವರಾಜ್ಕುಮಾರ್ ಅವರು ಸಹ ಇದ್ದರು ಅವ್ರು ಇದ್ರು ಸಹ ಅದನ್ನ ಖಂಡಿಸ್ತೇವೆ ಅದು ನಿಜಕ್ಕೂ ಖಂಡನೀಯ ಈಗಲಾದ ಕನ್ನಡ ಚಿತ್ರರಂಗದ ಎಲ್ಲ ನಟರೆಲ್ಲ ಒಗ್ಗೂಡಿ ಇದನ್ನು ಖಂಡಿಸ್ಬೇಕು ನಮ್ಮ ಕನ್ನಡ ತಮಿಳಿಗಿಂತ ಹಳೆಯ ಭಾಷೆ ಅನ್ನೋದನ್ನ ಎಲ್ಲ ಒಕ್ಕಿಲರಿಂದ ಹೇಳಬೇಕು ಈ ಕೂಡಲೇ ತಮಿಳುನಾಟ ಕನ್ನಡಿಗರ ಕ್ಷಮೆಯನ್ನು ಕೇಳಬೇಕು ಅಂತ ಎಲ್ಲ ನಟರು ಸಹ ಒತ್ತಾಯ ಮಾಡಬೇಕು ಅಂತ ನಾವೆಲ್ಲ ನಟರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ